ಕೊಪ್ಪಳ ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಶುಕ್ರವಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಜನಾಕ್ರೋಶ ಧರಣಿ ಸತ್ಯಾಗ್ರಹ ನಡೆಯಿತು. ಈ ವೇಳೆ ಕನಕಗಿರಿಯ ಮಾದಿಗ ಸಮಾಜದ ಮುಖಂಡ ಸುಭಾಸ್ ಕಂದಕೂರ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಕಳೆದ 30 ವರ್ಷಗಳಿಂದ ಮಾದಿಗ ಸಮಾಜದ ಒಳ ಮೀಸಲಾತಿ ಬೇಡಿಕೆಯನ್ನು ಸುಪ್ರೀಂ ಕೋರ್ಟ್ ಆದೇಶವಿದ್ರೂ ಸಹ ಈಡೇರಿಸಲು ಎಲ್ಲಾ ರಾಜಕೀಯ ಪಕ್ಷಗಳು ವಿಫಲವಾಗಿವೆ ಎಂದರು. ಸಿಎಂ ಸಿದ್ದರಾಮಯ್ಯ ಅವರು ಅಹಿಂದ ಜಪದಿಂದ ಶೋಷಿತರ ಓಟು ಪಡೆದು ಸರ್ಕಾರದ ಗದ್ದುಗೆ ನಡೆಸುತ್ತಿದ್ದಾರೆ ಹೊರತು ಮಾದಿಗರ ಪ್ರಮುಖ ಬೇಡಿಕೆಯಾಗಿರುವ ಒಳ ಮೀಸಲಾತಿ ಬೇಡಿಕೆಯನ್ನು ಪೂರೈಸಲು ಹಿಂದೇಟು ಹಾಕುತ್ತಿದ್ದಾರೆ. ಈ ಆಟ ಬಹಳ ದಿನ ನಡೆಯುವುದಿಲ್ಲ. ಸರ್ಕಾರ ಭದ್ರವಾಗಿ ಉಳಿಯಬೇಕೆಂದರೆ ಒಳ ಮೀಸಲಾತಿ ಬೇಡಿಕೆಯನ್ನು ಕೂಡಲೇ ಜಾರಿಗೆ ತರಬೇಕೆಂದು ಆಗ್ರಹಿಸಿದರು. ವೇದಿಕೆಯಲ್ಲಿ ಹರ ಗುರು ಚರ ಶ್ರೀಗಳು, ಮುಖಂಡರಾದ ಗವಿಸಿದ್ದಪ್ಪ ಕಂದಾರಿ, ವಸಂತ ಮೇಲಿನ್ಮನಿ, ಈರಪ್ಪ ಕುಡುಗುಂಟಿ, ಈಶಪ್ಪ ಶಿರೂರ್, ಎಚ್ ಪರಶುರಾಮ್, ವೆಂಕಟೇಶ್ ಹಾಲ್ವರ್ದಿ, ಮಹಾಲಕ್ಷ್ಮಿ ಕಂದಾರಿ, ಚನ್ನಬಸಪ್ಪ ಹೊಳೆಯಪ್ಪನವರ್, ಗಣೇಶ್ ಹೊರತಟ್ನಾಳ್ ಸೇರಿದಂತೆ ಸಮಾಜದ ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಹೆಗಲ ಮೇಲೆ ಇರ್ತಕ್ಕಂಥ ಟವಲ್ ಅನ್ನ ತಾವು ಮೇಲೆಗಡೆ ತೋರಿಸ್ಬೇಕು. ನಮ್ಮ ನೀಲಿ ಬಣ್ಣದ ತಾಕತ್ತೇನಂತ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗ್ಬೇಕು.
ದೇಶಕ್ಕ ಬರೆದಿಲ್ಲ ಸಂವಿಧಾನ, ನಿನ್ನಂಗ ಯಾರಿಲ್ಲ ಅಂಬೇಡ್ಕರ್.
ಅದೇ ರೀತಿ ಈ ಮಾದಿಗ ಮೀಸಲಾತಿ ಇರ್ಬೋದು, MRHS ಇರ್ಬೋದು, ಹಾಗೆ ಮಾದಿಗ ದಂಡೋರು ಇರ್ಬೋದು, ಮೂರು ಹೋರಾಟಗಳಲ್ಲಿ ಸಕ್ರಿಯವಾಗಿರ್ತಕ್ಕಂಥ ಮೈಲಾರಪ್ಪ ದಯವಿಟ್ಟು ವೇದಿಕೆ ಮೇಲೆ ಎಲ್ಲರೂ ಹಿಂದೆ ಬನ್ರಿ. ವೇದಿಕೆ ಮೇಲೆ ಇರ್ತಕ್ಕಂಥ ನೀವು ಬರ್ರಿ.
ಮರುದಿನ ಮೊದಲಂಗ ನಮ್ ಬದುಕು ಆಗ್ಯಾದವೋ ಬಾಬಾ ಸಾಹೇಬ. ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲೋಪ್ಪ.
ಇನ್ನೂ ತನ ಬರಲಿಲ್ಲವಪ್ಪ, ಇನ್ನೂ ತನ ಬರಲಿಲ್ಲವಪ್ಪ. ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ಏಗುವುದು ತಪ್ಪಿಲ್ಲ ನಮಗ, ತೇಗುವುದು ತಪ್ಪಿಲ್ಲ ನಮಗ, ತೇಗುವುದು ತಪ್ಪಿಲ್ಲ ನಮಗ. ಹೋದಲ್ಲೆಲ್ಲ ಮೇಲಿನ ಆಟಗಳು ಉರಿ ಹಚ್ಚಿ ಬಿಡ್ತಾವ ಒಳಗ, ಉರಿ ಹಚ್ಚಿ ಬಿಡ್ತಾವ ಒಳಗ, ಉರಿ ಹಚ್ಚಿ ಬಿಡ್ತಾವ ಒಳಗ. ನೀವೋದ ಮರುದಿನ ಮೊದಲಂಗ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿ.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ.
ಮಾದಿಗರ ಶಾಪ ಈ ಸರ್ಕಾರಕ್ಕೆ ತಟ್ಟಬೇಕು. ತಟ್ಟಂತ ಕೂಗನ್ನು ಇವತ್ತು ನಾವು ಕೊಪ್ಪಳ ಜಿಲ್ಲೆದಾಗ ಕಲ್ತಿದ್ದೀವಿ. ಅಂತ ನಿಟ್ಟಿನಲ್ಲಿ ಇವತ್ತು 30 ವರ್ಷಗಳು ಹೋರಾಟ ಮಾಡಿದ್ರು ಕೂಡ ಈ ಮೂರು ಸರ್ಕಾರ ಇವತ್ತೇನು ಕಣ್ಣು ತೆರ್ತಾ ಇಲ್ಲ, ಮಾದಿಗರ ಕೂಗು ಕೂಡ ಕೇಳ್ತಾ ಇಲ್ಲ. ಸ್ವಾಮಿ, ನಾವು ಸ್ವಂತ ನಮ್ಮ ಮನೆ ಕೇಳ್ತಿಲ್ಲ ಸ್ವಾಮಿ. ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನದಡಿಯಲ್ಲಿ ಆ ಜಾತಿಗಳಿಗೆ ಪಾಲ್ ಕೊಡಂತ ಕೇಳಕತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮಾದಿಗರು ನಾವು ಕೇಳಕತ್ತೀವಿ, ಯಾವ ಜಾತಿ ಅನುಗುಣವಾಗಿ 101 ಜಾತಿ ಬರ್ತಿದೆ ಸ್ವಾಮಿ. ನಾವು ಇದರಲ್ಲಿ ಎಸ್ ಒಳಗೆ ಜಾತಿ ಅನುಗುಣವಾಗಿ ಆ ಜಾತಿಗೆ ಪಾಲ್ ಕೊಡಂತಂದ್ರೆ ಇವತ್ತು 30 ವರ್ಷ ಆಯ್ತು ಮನೆ ಸ್ವಾಮಿ ನಾವು ಹೋರಾಟ ಮಾಡಕ. ಇವತ್ತು ಹಿರಿಯರ ಹೋರಾಟ ಮಾಡ್ತಾನೆ, ಇವತ್ತು ಜೀವನ ತ್ಯಾಗ ಮಾಡಿದ್ದಾರೆ ಸ್ವಾಮಿ. ನಮ್ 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 ಸಮಾಜ ಅಂದ್ರೆ ಅಷ್ಟ್ಯಾಕೆ ನಿಮಗೆ ಕಷ್ಟ, ಅಷ್ಟ್ಯಾಕೆ ನಿಮಗೆ ನೋವು ಸ್ವಾಮಿ? ನಾವು ಮನುಷ್ಯರಲ್ಲ ಸ್ವಾಮಿ? ಎಲೆಕ್ಷನ್ ಬಂದತ್ನಾಗ ಅಣ್ಣ, ತಮ್ಮ, ಚಿಗಪ್ಪ, ದೊಡ್ಡಪ್ಪ ಬಂದು ಇವತ್ತು ಓಟ್ ಹಾಕ್ಸಂತಾರೆ ಸ್ವಾಮಿ. ಐಂದಂತ ನೀತಿ ಪಾತ್ರ ಹೇಳ್ತಾರೆ ಸ್ವಾಮಿ. ಸ್ವಾಮಿ, ಐಂದಾಗ ಬರ್ತಾ ಇಲ್ಲ ನಾವು, ಇದು ನ್ಯಾಯಬದ್ಧವಾಗಿ ನಾವು ಕೇಳ್ತಾ ಇಲ್ಲ. ಇದು ನಾವು ಐಂದಾಗ ಬರ್ತಾ ಇಲ್ಲ, ನಾವು ಮನುಷ್ಯರನ್ನೇ ಅಲ್ಲ ಅಂತ ನಿಟ್ಟಿನಲ್ಲಿ ಇವತ್ತು ಅಹಿಂದಂತ ಇವತ್ತೇನು ಅಧಿಕಾರ ಬರೋದಲ್ಲ, ನೀವು ಅಧಿಕಾರಕ್ಕೆ ಬರಕ್ಕೆ ಮಾದಿಗರದ್ದು ಸಾಕಷ್ಟು ಶ್ರಮ ಇದೆ. ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ನಮ್ಮ ಪಾಲ್ ನಮ್ ಕೊಡು ಸ್ವಾಮಿ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಸ್ವಾಮಿ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ನಮ್ಮ ಪಾಲ್ ನಮ್ಗೆ ಕೊಡಕ ನಿಮಗೆ ಯಾಕೆ ಅಷ್ಟು ಸಂಕಟ, ಅಷ್ಟು ಯಾಕೆ ನಿಮಗೆ ನೋವು? ಇವತ್ತು ತೆಲಂಗಾಣ, ಆಂಧ್ರ ಪ್ರದೇಶ ಇವತ್ತೆಲ್ಲ ಜಾರಿ ಮಾಡಿದಾರ. ಈ ಕರ್ನಾಟಕ ಇರ್ತಕ್ಕಂಥ ಮುಖ್ಯಮಂತ್ರಿ ಅವರು ಯಾಕೆ ನಮ್ಮ ಬಗ್ಗೆ ಮೀನಮೇಷ ಹೇಳಕತ್ತಿದಾರ? ಮುಂದಿನ ದಿನದಲ್ಲಿ ನಾನು ಇವತ್ತು ಕೊಪ್ಪಳ ಜಿಲ್ಲೆಯಿಂದ ನಮ್ಮ ಹಿರಿಯರ ಮುಖಾಂತರದಲ್ಲಿ ಮುಂದಿನ ದಿನದಲ್ಲಿ ಇದೇನಾರ ಆಯ್ತಂದ್ರೆ ನಾವು ಪ್ರತಿಯೊಬ್ಬ ಮಾದಿಗರು ಬೇರೆ ರೀತಿಯನ್ನು ಇವತ್ತೇನು ಕೇಳಕತ್ತೀವಲ್ಲ, ಬೇರೆ ರೀತಿ ಕೇಳಂತ ವ್ಯವಸ್ಥೆ ನೀವು ಮಾಡ್ಕೋಬೇಡ್ರಿ. ಅಂತ ನಿಟ್ಟಿನಲ್ಲಿ ಇವತ್ತೇನು ಮಾದಿಗರ ಶಾಪ ನಿಮ್ಗೆ ಏನಾದ್ರು ತಟ್ಟಿದ್ರೆ ನೀವು ಯಾರು ಉದ್ಧಾರ ಆಗಿಲ್ಲ.
ಬೇಕು, ಜನಸಂಖ್ಯೆಗೆ ಅನುಗುಣವಾಗಿ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥ ಮೀನಾಮೇಷ ಮಾಡಿಕೊಂಡು ಈ ಸಮಾಜಕ್ಕೆ ಮೊಸಳೆಯ ಕಣ್ಣೀರು ಒರೆಸಿಕೊಂಡು ಬಂದು ಈ ಸಮಾಜವನ್ನ ಇವತ್ತು ಅಂಧಕಾರದಲ್ಲಿಟ್ಟು ಇವತ್ತು ಕಗ್ಗತ್ತಲಲ್ಲಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಈ ರಾಜ್ಯದಲ್ಲಿ ಯಾರು ಇದ್ರೆ ಅವು ರಾಜಕೀಯ ಪಕ್ಷದ ನಾಯಕರು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಈ ಶೋಷಣೆ? ಯಾಕೆ ಈ ಒಂದು ಸಾಮಾಜಿಕ ವ್ಯವಸ್ಥೆ? ಯಾಕೆ ಈ ಮಾದಿಗರಿಗೆ ಅನ್ಯಾಯ? ಯಾಕೆ ಈ ಮಾದಿಗರಿಗೆ ಈ ರೀತಿ ಮೀನಾಮೇಷ ಮಾಡಿ ಇನ್ನು ನಮ್ಮ ದಲಿತ ಕೇರಿಗಳಲ್ಲಿ ಉಳಿತಕ್ಕಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾ ಇದ್ದೀರಿ? ನಾವೆಲ್ಲ ನಿಮ್ಗೆ ಓಟ್ಗಳನ್ನ ಕೊಡ್ಲಿಕ್ಕೆ ಮಾತ್ರ ಸೀಮಿತವಾಗಿದ್ದೇವೆ. ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ನಮ್ಮ ಸಮಾಜದ ಎಲ್ಲರೂ ನಯ ವಿನಯ ಎಲ್ಲಾ ರೀತಿಯಿಂದ ತನುಮನದಿಂದ ನಿಮ್ ಜೊತೆಗೆ ಹೊಂದ್ಕೊಂಡು ಹೋದ್ರು ಸಹಿತ ಇನ್ನೂ ಒಳ ಮೀಸಲಾತಿಯಲ್ಲಿ ಇನ್ನೂ ಮೀನಾಮೇಷ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ಈ ನಮ್ಮ ರಾಜ್ಯದಲ್ಲಿ ಉಳ್ಕೊಂಡಿದೆ. ಬಂಧುಗಳೇ, ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ಒಂದು ವರ್ಷ, ಇವತ್ತಿಗೆ ಒಂದು ವರ್ಷ ಕಳೆದ್ರು ಸಹಿತ ನ್ಯಾಯಾಲಯದ ಆದೇಶವನ್ನೇ ಇವತ್ತು ಸರ್ಕಾರಗಳು ಪಾಲಿಸ್ತಾ ಇಲ್ಲ. ಇವತ್ತು ಎಲ್ಲ ವ್ಯವಸ್ಥೆ ಏನಾಗಿದೆ ಅಂತಂದ್ರೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಇವತ್ತು ಬಣ್ಣವನ್ನ ಎರಚಿ ಇವತ್ತು ಸಮಾಜಕ್ಕೆ ಅನ್ಯಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ಕೊಳ್ತಾ ಹೋಗಿ ಹೊರಟಿದ್ದಾರೆ. ಬಂಧುಗಳೇ, ನನ್ನ ಸಮಾಜದ ನಾಯಕರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ನಾವು ಎಲ್ಲಿವರೆಗೂ ಸ್ವಾಭಿಮಾನ, ನಮ್ಮ ಬದುಕು, ನನ್ನ ಸಮಾಜ ನಾವೆಲ್ಲರೂ ಪ್ರೀತಿಯಿಂದ ನಾವೆಲ್ಲರೂ ಅಪ್ಪಿಕೊಂಡು ಒಂದಾಗಿ ಬದುಕುವುದಿಲ್ಲವೋ ಅಲ್ಲಿವರೆಗೂ ಈ ವ್ಯವಸ್ಥೆ ನಿರಂತರವಾಗಿ ನಡೀತಾನೆ ಇರ್ತದೆ. ನಾವೆಲ್ಲರೂ ನಮ್ಮ ಇವತ್ತು ಹಿರಿಯರನ್ನ ಪ್ರೀತಿಸಬೇಕು, ನಮ್ಮ ಹಿರಿಯರನ್ನ ಗೌರವಿಸಬೇಕು. ನಮ್ಮ ಹಿರಿಯರನ್ನ ನಾವು ಯಾವಾಗ ಗೌರವಿತವಾಗಿ ಕಾಣ್ತೀವಿ ಅವತ್ತು ನಮಗೆ ಸಾಮಾಜಿಕ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ನಾನು ಇವತ್ತು ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಹಿರಿಯರನ್ನ ನಾವು ಗೌರವಿಸೋದೇ ಇಲ್ಲ.
ಇವತ್ತು ನಮ್ಮ ಹಿರಿಯರನ್ನ ಹೇಳ್ಕೊಡ್ತಕ್ಕಂಥ ದಾರಿಯಲ್ಲಿ ನಾವು ಹೋಗೋದಿಲ್ಲ. ಇವತ್ತು ನಮ್ಮ ನಮ್ಮ ದಲಿತ ಕೇರಿಗಳಲ್ಲಿ, ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಸಂಘಟನೆಗಳನ್ನ ಕಟ್ಟಿಕೊಂಡು ಇವತ್ತು ಹಿರಿಯರ ಮಾತುಗಳಿಗೆ ನಾವು ಕಿವಿನೇ ಕೊಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾನು ನನ್ನ ಸಮುದಾಯದ ಯುವಕ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ತಾವೆಲ್ಲರೂ ನಮ್ಮ ಸಮಾಜದ ಮುಖಂಡರು ಯಾರೇ ಇರಬಹುದು, ಇವತ್ತು ಅವರಿಗೆ ಇವತ್ತು ನಾವು ಗೌರವವನ್ನು ಕೊಡಬೇಕು, ಅವರನ್ನ ಪ್ರೀತಿ ಮಾಡಬೇಕು. ಯಾಕಂದ್ರೆ ಅವತ್ತು ನಮಗೆ ಹೋರಾಟವನ್ನ ಮಾಡಿ ಈ ಸಮಾಜಕ್ಕೆ ನಾವೆಲ್ಲರೂ ಚೆನ್ನಾಗಿ ಇವತ್ತು ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ ಅಂದ್ರೆ ನಮ್ಮ ಸಮಾಜದ ಎಲ್ಲ ನಾಯಕರ ಹೋರಾಟ ಕಾರಣ ಇದೆ. ಆ ನಿಟ್ಟಿನಲ್ಲಿ ಇವತ್ತೇನು ಕೊಪ್ಪಳ ಜಿಲ್ಲೆಯ ಎಲ್ಲ ನನ್ನ ಸಮುದಾಯದ ಯುವಕ ಮಿತ್ರರು ತಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿ ಇದನ್ನ ಸರ್ಕಾರನ ಗಮನವನ್ನ ಸೆಳಿತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಮಾಡಿದ್ದೀರಿ.